Welcome back to my channel Saraswati Classes Belagavi. I am your Professor S.B. Nagaraj, trainer of Spoken English, English Grammar and Personality Development. Friends, today I would like to teach you future tense. In future tense, let us see how to talk in simple future tense. ಸ್ನೇಹಿತರೆ, ನಾನು ನಿಮ್ಮ ಪ್ರೊಫೆಸರ್ ಎಸ್.ಬಿ. ನಾಗರಾಜ್. ಎಲ್ಲಕ್ಕಿಂತ ಮೊದಲು ನನ್ನ ಎಲ್ಲ ಅಭಿಮಾನಿ ಸಬ್ಸ್ಕ್ರೈಬರ್ಸ್ಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಅದೇ ರೀತಿಯಾಗಿ ಈ ವಿಡಿಯೋನ ವೀಕ್ಷಿಸುತ್ತಿರುವ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಆದರೆ ನಾನು ಇಲ್ಲಿ ಒಂದು ವಿಷಯವನ್ನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡುವವರ ಸಂಖ್ಯೆ ಅತಿಯಾಗಿಬಿಟ್ಟಿದೆ. ಹೀಗಾಗಿ ಈ ಟೆನ್ಸ್ಗಳ ಬಗ್ಗೆ ವಿಡಿಯೋಗಳು ಬರ್ತಾ ಇವೆ. ಇಲ್ಲಿ ಕೊನೆಯಲ್ಲಿ ನಾನು ಈ ಟೆನ್ಸ್ಗಳನ್ನು 12 ಕಾಲಗಳನ್ನು ಕೇವಲ 10 ನಿಮಿಷದಲ್ಲಿ ಅತ್ಯಂತ ಸುಲಭವಾದಂಥ ರೀತಿಯಲ್ಲಿ ಹೆಂಗೆ ಕಲ್ತ್ಕೋಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾ ಇದ್ದೇನೆ. ಮತ್ತು ಅದಕ್ಕೆ ಸುಮಾರು 7ರಿಂದ 8 ಸುಲಭವಾದಂಥ ಟ್ರಿಕ್ಸನ್ನು ಕೂಡ ನಾನು ತಮಗೆ ಹೇಳ್ಕೊಡ್ತಾ ಇದ್ದೇನೆ. ಆದರೆ ಇಲ್ಲಿ ಒಂದು ಖೇದದ ಸಂಗತಿ ಏನಪ್ಪ ಅಂತಂದರೆ, ಈ ನಮ್ಮ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಲಾರ್ದೆ ವೀಕ್ಷಿಸುತ್ತಿರುವಂಥ ವೀಕ್ಷಕರ ಸಂಖ್ಯೆ ಅತಿಯಾಗಿಬಿಟ್ಟಿದೆ. ಆದ ಕಾರಣ ಈ ವಿಡಿಯೋ ನಿಮಗೆ ತಲುಪಿದ ತಕ್ಷಣ ನೀವು ಮತ್ತು ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಸೇರಿ 300ಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸನ್ನು ನೀವು ಕೊಟ್ಟರೆ ನಾನು ಇನ್ನು ಮುಂದಿನ ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ಇಲ್ಲಿಗೆ ನಾನು ನಿಲ್ಲಿಸಬೇಕಾಗ್ತದೆ ಸ್ನೇಹಿತರೆ. ಅದಕ್ಕೆ ಈ ವಿಡಿಯೋ ಪೂರ್ತಿಯಾಗಿ ವೀಕ್ಷಿಸಿದ ನಂತರ ನೀವು ಈ ಸ್ಪೋಕನ್ ಇಂಗ್ಲೀಷನ್ನು ಅತ್ಯಂತ ಸುಲಭವಾದಂಥ ಟ್ರಿಕ್ಸ್ನೊಂದಿಗೆ ಕಲಿಬೇಕು ಅಂತ ಆಸೆ ಇದ್ದರೆ, ನನಗಿರುವಂಥ ಈ 35 ವರ್ಷ ಎಕ್ಸ್ಪೀರಿಯನ್ಸನ್ನು ಉಪಯೋಗಿಸ್ಕೊಂಡು ನಿಮಗೆ ಅತ್ಯಂತ ಸುಲಭವಾದಂಥ ಟ್ರಿಕ್ಸ್ಗಳನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಅವೆಲ್ಲವನ್ನು ನೀವು ಕಲ್ತ್ಕೋಬೇಕು ಅಂತ ಆಸೆ ಇದ್ದರೆ ನೀವು ಈ ವಿಡಿಯೋ ಬಂದ ತಕ್ಷಣ ನನಗೆ 300 ಸಬ್ಸ್ಕ್ರೈಬರ್ಸನ್ನು ನೀವು ಕೊಡಬೇಕು. 300 ಸಬ್ಸ್ಕ್ರೈಬರ್ಸನ್ನು ನೀವು ದಾಟಿಸ್ಕೊಟ್ರೆ ನಾನು ಈ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದನ್ನು ಮುಂದುವರಿಸ್ತೀನಿ ಸ್ನೇಹಿತರೆ. ಈ ಸಿಂಪಲ್ ಫ್ಯೂಚರ್ ಟೆನ್ಸ್, ಅದಕ್ಕಿಂತ ಮೊದಲು ಫ್ಯೂಚರ್ ಟೆನ್ಸ್ ಅಂದರೆ ಏನು ಅನ್ನೋದನ್ನು ನೋಡೋಣ. ಫ್ಯೂಚರ್ ಟೆನ್ಸ್ ಅಂದರೆ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಅಂದರೆ ಇನ್ನು ಮುಂದೆ ಈ ಜಗತ್ತಿನಲ್ಲಿ ಏನಾಗೋದಿದೆನೋ ಅದನ್ನು ನಾವು ಏನಾದರೂ ಹೇಳೋದಿದ್ರೆ ಅದನ್ನು ನಾವು ಫ್ಯೂಚರ್ ಟೆನ್ಸ್ನಲ್ಲಿ ಹೇಳ್ಬೇಕಾಗ್ತದೆ ಸ್ನೇಹಿತರೆ. ಈ ಫ್ಯೂಚರ್ ಟೆನ್ಸ್ನಲ್ಲಿ ಕೂಡ 4 ಸಬ್ ಡಿವಿಷನ್ ಬರ್ತಾವೆ. 4 ಸಬ್ ಡಿವಿಷನ್ ಬರ್ತಾವೆ. ಅದರಲ್ಲಿ ಮೊದಲನೇ sub division simple or indefinite future tense ಅಂತ ಹೇಳ್ತಾರೆ. ಎರಡನೇದು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸು, ಮೂರನೇದು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸು, ನಾಲ್ಕನೇದು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸು. ಇದರಲ್ಲಿ ಫ್ಯೂಚರ್ ಟೆನ್ಸ್ನಲ್ಲಿ ಮೊದಲನೇದು ಸಿಂಪಲ್ ಫ್ಯೂಚರ್ ಟೆನ್ಸ್. ಈ ಫ್ಯೂಚರ್ ಅಂದ ತಕ್ಷಣ ನಾವಿಲ್ಲಿ ಎಕ್ಸ್ಪೆಕ್ಟೆಡ್ ಹ್ಯಾಪನಿಂಗ್ಸ್ ಅಂತ ಹೇಳ್ಬೇಕಾಗ್ತದೆ. ಭವಿಷ್ಯವನ್ನು 99% ಗ್ಯಾರಂಟಿ ಕೊಡ್ಲಿಕ್ಕೆ ಆಗೋದಿಲ್ಲ. ಭವಿಷ್ಯದಲ್ಲಿ ನಡೆಯುವಂಥ ಯಾವುದೇ ಕ್ರಿಯೆಯನ್ನು ನಾವು ಗ್ಯಾರಂಟಿ ಕೊಡ್ಲಿಕ್ಕಾಗೋಲ್ಲ. 99% ಗ್ಯಾರಂಟಿ ಕೊಡ್ಲಿಕ್ಕಾಗೋಲ್ಲ. ಅದಕ್ಕಾಗಿ ನಾವು ಇಲ್ಲಿ ಭವಿಷ್ಯವನ್ನು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಹಾಗಾದರೆ ಈ ಸಿಂಪಲ್ ಫ್ಯೂಚರ್ ಟೆನ್ಸ್ನಲ್ಲಿ ನಾವು ಶಾಲ್ ಮತ್ತು ವಿಲ್ ಅನ್ನು ಉಪಯೋಗಿಸ್ಬೇಕಾಗ್ತದೆ. ಶಾಲ್ ಮತ್ತು ವಿಲ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ಸನ್ನು ಉಪಯೋಗಿಸ್ಬೇಕಾಗ್ತದೆ. ಹಾಗಾದರೆ ಅವನ್ನ ಎಲ್ಲಿ ಬಳಸಬೇಕು, ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನು ನೋಡೋಣ. ಈಗ ನಾವು ಭವಿಷ್ಯದಲ್ಲಿ ಒಂದು ಕ್ರಿಯೆ ನಡೀತದೆ ಅಂತೇಳಿ ನಾವು ಸಿಂಪಲ್ ಆಗಿ ಹೇಳಿದಾಗ ಈ ಸಿಂಪಲ್ ಫ್ಯೂಚರ್ ಟೆನ್ಸ್ನಲ್ಲಿ ನಾವು ಹೇಳಬೇಕಾಗ್ತದೆ. ಉದಾಹರಣೆಗೆ, I shall go to the college. I shall go to the college ಅಂದರೆ ಏನು? ನಾನು ಕಾಲೇಜಿಗೆ ಹೋಗುತ್ತೇನೆ. ನಾನು ಕಾಲೇಜಿಗೆ ಹೋಗ್ತೇನೆ. ಇಲ್ಲಿ ಕ್ರಿಯೆಯ ಪ್ರಾರಂಭ ಮತ್ತು ಅಂತ್ಯ ಬರಲಿಲ್ಲ, ಆದರೆ ಆ ಕ್ರಿಯೆ ಯಾವಾಗ ನಡೀತದೆ ಅನ್ನೋದು ಬರ್ತಾ ಇದೆ. ಅದು ಸಿಂಪಲ್ ಆಗಿ ಫ್ಯೂಚರ್ ಟೆನ್ಸ್ನಲ್ಲಿ ಆ ಕ್ರಿಯೆ ನಡೀತದೆ ಅಂತೇಳಿ. ಐ ಮತ್ತು ವಿ ಜೊತೆಗೆ ಶಾಲ್ ಬಳಸ್ಬೇಕು ಸ್ನೇಹಿತರೆ. ಯಾವಾಗಲೂ ನಾವು ಸಾಮಾನ್ಯವಾದಂಥ ಒಂದು ಅರ್ಥವನ್ನು ಪಡ್ಕೋಬೇಕಾದ್ರೆ ಐ ಮತ್ತು ವಿ ಜೊತೆಗೆ ಶಾಲನ್ನು ಬಳಸಬೇಕು. ಯು ಮತ್ತು he, she, it ಮತ್ತು ದೇ ಜೊತೆಗೆ ವಿಲ್ಲನ್ನು ಬಳಸಬೇಕು ಸ್ನೇಹಿತರೆ. ಇಲ್ಲಿ ನಾವು ಶಾಲನ್ನು ತೆಗೆದು ವಿಲ್ಲನ್ನು ಬಳಸಿದ್ರೆ ನಾವು ಯಾವ ಕ್ರಿಯೆ ಬಗ್ಗೆ ಹೇಳ್ತಾ ಇರ್ತೀವೋ ಆ ಕ್ರಿಯೆ ನಡಿಲೇಬೇಕು ಅಂತ ಫಿಕ್ಸ್ಡ್ ಡಿಸಿಷನ್ ಮೀನಿಂಗ್ ಅಂತ ಇರ್ತದೆ. It gives fixed decision meaning. ಅದಕ್ಕೋಸ್ಕರ ನಾವು ಭವಿಷ್ಯವನ್ನು ಗ್ಯಾರಂಟಿ ಕೊಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾವು 99% ಐ ಮತ್ತು ವಿ ಜೊತೆಗೆ ಶಾಲ್ ಬಳಸಬೇಕು, ಉಳಿದು ಕಡೆ ಎಲ್ಲ ವಿಲ್ ಬಳಸ್ಬೇಕು ಸ್ನೇಹಿತರೆ. Will you go to the college tomorrow ಅಂತ ಯಾರಾದರೂ ಕೇಳಿದ್ರೆ, ನಾಳೆ ನೀನು ಕಾಲೇಜ್ಗೆ ಹೋಗ್ತೀಯಾ? Will you go to the college tomorrow? ನಾಳೆ ನೀನು ಕಾಲೇಜ್ಗೆ ಹೋಗ್ತೀಯಾ? ಇದಕ್ಕೆ ನಿಮ್ಮ ಉತ್ತರ ಪಾಸಿಟಿವ್ ಆಗಿದ್ರೆ, "Yes, I shall go to the college tomorrow." ಹಾಂ, ನಾನು ನಾಳೆ ಕಾಲೇಜ್ಗೆ ಹೋಗ್ತೇನೆ. ಅಥವಾ ನಿಮ್ಮ ಆನ್ಸರ್ ನೆಗೆಟಿವ್ ಆಗಿದ್ರೆ, "No, I shall not go to college tomorrow. I shall not go to the college tomorrow." ನಾಳೆ ನಾನು ಕಾಲೇಜಿಗೆ ಹೋಗುವುದಿಲ್ಲ. Will she sing a song on the stage? Will she sing a song on the stage? ಅವಳು ಸ್ಟೇಜ್ ಮೇಲೆ ಒಂದು ಹಾಡನ್ನು ಹಾಡ್ತಾಳ? ಇಲ್ಲಿ ಆನ್ಸರ್ ಪಾಸಿಟಿವ್ ಆಗಿದ್ದರೆ, "Yes, she will sing a song on the stage." ಹೌದು, ಅವಳು ಒಂದು ಹಾಡನ್ನು ಸ್ಟೇಜ್ ಮೇಲೆ ಹಾಡ್ತಾಳೆ. ಇಲ್ಲಿ ಆನ್ಸರ್ ನೆಗೆಟಿವ್ ಆಗಿದ್ದರೆ, "No, she will not sing a song on the stage." ಇಲ್ಲ, ಅವಳು ಸ್ಟೇಜ್ ಮೇಲೆ ಒಂದು ಹಾಡನ್ನು ಹಾಡೋದಿಲ್ಲ ಅಂತ. ಅದೇ ರೀತಿ, Will they play cricket on coming Monday?
Will they play cricket on coming Monday? ಬರುವ ಸೋಮವಾರ ಅವರು ಕ್ರಿಕೆಟ್ ಆಡ್ತಾರಾ ಅಂತ ಕೇಳಿದಾಗ, "Yes, they will play cricket on coming Monday." ಹೌದು, ಅವರು ಬರುವ ಸೋಮವಾರ ಕ್ರಿಕೆಟನ್ನು ಆಡ್ತಾರೆ. ಆನ್ಸರ್ ನೆಗೆಟಿವ್ ಆಗಿದ್ದರೆ, "No, they will not play cricket on coming Monday." ಇಲ್ಲ, ಅವರು ಬರುವ ಸೋಮವಾರ ದಿವಸ ಅವರು ಕ್ರಿಕೆಟನ್ನು ಆಡೋದಿಲ್ಲ ಅಂತ. ಈ ರೀತಿಯಾಗಿ ಈ shall ಮತ್ತು ವಿಲ್ಲನ್ನು ಬಳಸಬೇಕು ಸ್ನೇಹಿತರೆ. ಇಷ್ಟಾಗಿಯೂ ನಿಮಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನೀವು ನಿಮ್ಮ ಡೌಟನ್ನು ನಾನು ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ನಿಮ್ಗೆ ಯಾರಿಗಾದರೂ ನಾವು ನಡೆಸುವ ಲೈವ್ ಆನ್ಲೈನ್ ಅಥವಾ ಆಫ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗಳನ್ನು ಜಾಯಿನ್ ಮಾಡಬೇಕಾದ್ರೆ ನೀವು ಜಾಯಿನ್ ಮಾಡ್ಬೋದು ಸ್ನೇಹಿತರೆ. ಅಥವಾ ನಾನು ಇಂಗ್ಲೀಷ್ ಕಲಿಯಲು ಬರೆದಿರುವಂಥ ಪುಸ್ತಕಗಳು ನಿಮ್ಮ ಹತ್ತಿರದ ಪುಸ್ತಕದ ಅಂಗಡಿಯಲ್ಲೇ ಸಿಗ್ತವ. ಅವುಗಳನ್ನು ಖರೀದಿಸಿ ಕೂಡ ನೀವು ಇಂಗ್ಲೀಷನ್ನು ಕಲಿತ್ಕೋಬೋದು ಸ್ನೇಹಿತರೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.